Welcome back to my channel ನನ್ನ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವತ್ತೊಂದು ನಾನು ವೀಡಿಯೋ ಹಾಕಿದ್ದೆ ಸಿಂಧು ಸಿಂಧೂರ ಮರದ್ದು. ಅದೇ ಸಿಂಧೂರನ ಕಿತ್ಕೊಬಂದಿದ್ನಲ್ಲ ನಾನು, ಅದೇ ಸಿಂಧೂರನೇ ನೋಡಿ. ಇಲ್ಲಿ ಒಂದು ಸ್ವಲ್ಪ ಎಲ್ಲ ಹಸಿ ಇತ್ತು, ಅದು ಒಣಗಲಿ ಅಂತ ಅಂದ್ಬಿಟ್ಟು. ಅವತ್ತೊಂದು ಸ್ವಲ್ಪ ಮಳೆನೂ ಸಹ ಬರ್ತಾಯಿತ್ತು, ಹಾಗಾಗಿ ಒಣಗಲಿ ಅಂತ ಸ್ವಲ್ಪ ಡ್ರೈ ಮಾಡಿದ್ದೆ. ಈಗ ಸೀಡ್ಸ್ ಎಲ್ಲ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಸೀಡ್ಸ್ ಎಲ್ಲ ಬಿಡಿಸಿ ಆಮೇಲೆ ಸಿಂಧೂರ ಮಾಡೋ ಅಂಥದ್ದು. ನಾನು ನಿಮ್ಗೆ ಆಲ್ರೆಡಿ ನಿಮಗೆ ತೋರಿಸಿದ್ದೆ ಒಳಗಡೆ ಈ ಥರ ಸೀಡ್ಸ್ ಇರುತ್ತೆ ಅಂತ. ಇದನ್ನು ನೆಕ್ಸ್ಟ್ ಪ್ರೊಸೀಜರು ಮಾಡೋಣ. ಎಲ್ಲ ಈ ಸಿಂಧೂರ ಕಾಳುಗಳನ್ನೆಲ್ಲ ಬಿಡಿಸಿ ನೆಕ್ಸ್ಟ್ ಪ್ರೊಸೀಜರು ಸಿಂಧೂರ ಹೇಗೆ ಮನೇಲೇ ಮಾಡಿಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಿಮಗೆ ಮಾಡಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಈ ಕಾಯಿ ಹಾರ್ಟ್ ಶೇಪಲ್ಲಿದೆ ಸ್ನೇಹಿತರೆ. ನಾನು ಇವಾಗ ಅಬ್ಸರ್ವ್ ಮಾಡ್ತಾಯಿದ್ದೀನಿ ಹೇಗಿದೆಯಲ್ಲ ಅಂತ. ಒಂದು ಹಾರ್ಟ್ ಹೇ ಹಾರ್ಟ್ ಸಿಂಬಲ್ ಹೇಗಿರುತ್ತೋ ಆ ಶೇಪಲ್ಲೇ ಇದೆ. ಅದು ಬಿಡಿಸಿರೋಂಥ ಕಾಯಿನೂ ನೋಡಿ ಹೇಗೆ ಹಾರ್ಟ್ ಶೇಪಲ್ಲೇ ಇದೆಯಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಸ್ನೇಹಿತರೆ, ಸಿಂಧೂರ ಬೀಜನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡಿ ಆಗಿದ್ದೆ ಕಣ್ರಿ. ಒಂದು ಚೂರು ಸಹ ಧೂಳಿಲ್ಲ, ಏನೂ ಇಲ್ಲ. ನಾವು ಬಿಡಿಸ್ಬೇಕಾದ್ರೇ ನಮ್ಮ ಕೈ ನೋಡಿ ಯಾವ ಥರ ಯಾವ ಥರ ಕಲರ್ ಆಗಿದೆ ಅಂತ. ಇವಾಗ ಈ ಸಿಂಧೂರ ಬೀಜನ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು, ಡ್ರೈ ಮಿಕ್ಸಿ ಜಾರ್ ತೊಗೊಳ್ಳಿ, ಒಂದು ಚೂರು ತೇವಾಂಶ ಏನೂ ಇರಬಾರ್ದು. ಆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಫೈನಾಗಿ ಒಂದು ಪೌಡ್ರ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಒಂದು ಸಿಂಧೂರ ರೆಡಿಯಾಗಿದೆ ಅಂತಂದರೆ ಅದನ್ನು ವರ್ಣಿಸ್ಲಿಕ್ಕೆ ಪದನೇ ಸಾಲದು ಕಣ್ರಿ. ನಾನಂತೂ ಇದಕ್ಕೆ ಎಷ್ಟು ಮನಸೋತಿದ್ದೀನಿ ಅಂದರೆ, ನಮಗೆ ಪ್ರಕೃತಿ ಎಷ್ಟೆಲ್ಲ ಕೊಟ್ಟಿದೆ ಅಲ್ಲ ನ್ಯಾಚುರಲ್ಲಾಗಿ, ಅದನ್ನು ತಿಳ್ಕೊಳದೆ ಇಷ್ಟು ದಿನ ಹಾಗೆ ವೇಸ್ಟಾಗಿ ಟೈಮ್ ವೇಸ್ಟ್ ಮಾಡಿಬಿಟ್ನಲ್ಲ ಅಂತ ನನಗೆ ಒಂದು ಬೇಜಾರಾಗ್ತಾಯಿದೆ. ಹಾಗೆ ಬಾವುಳ್ಗಳನ್ನು ಹಾಕ್ತಾಯಿದ್ದೀನಿ, ಅದನ್ನು ಹೇಳಲಿಕ್ಕಾಗೋದಿಲ್ಲ. ನೋಡಿ ಸ್ನೇಹಿತರೆ, ಇದನ್ನೆಲ್ಲ ಈಗ ಚೆನ್ನಾಗಿ ಗ್ರೈಂಡ್ ಮಾಡ್ತಾ ಮಾಡ್ತಾ ಈ ಈ ಜಾರಲ್ಲೇ ಸ್ಟಾಕ್ ಆಗುತ್ತಲ್ಲ, ಅದನ್ನೇ ನಾನು ಎತ್ತಿ ಹಾಗೆ ಜರಡಿ ಜರಡಿ ಏನೂ ಮಾಡಿಲ್ಲ, ಹಾಗೆ ಈ ಜಾರಲ್ಲೇ ಸ್ಟಾಕ್ ಆಗೋವಂಥದ್ದನ್ನೆಲ್ಲ ಇದು ಮಾಡಿಕೊಂಡು ಇದು ಕಲೆಕ್ಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನನಗೆ ಜರಡಿ ಹಿಡಿಯುವಂಥ ಅವಶ್ಯಕತೆ ಆಗಲಿಲ್ಲ. ಹಾಗೆ ಆ ಪೌಡ್ರು ಮಾಡ್ತಾ ನಾನು ಬಿಸಾಕ್ಬಿಟ್ಟೆ, ನಮ್ಮ ನಾನು ನಿಮಗೆ ತೋರಿಸ್ಬೇಕಾಗಿತ್ತು. ಈ ಪೌಡ್ರನ್ನ ಹಾಗೆ ತೆಗಿತಾ ತೆಗಿತಾ ಅದರೊಳಗೆ ಬ್ಲ್ಯಾಕ್ ಟೈಪು ಪೌಡ್ರು ಬರುತ್ತೆ. ಒಂದೇ ಒಂದು ಸ್ವಲ್ಪ ಅಲ್ಲಿ ಬಿಸಾಕಿರೋದಿದೆ, ತೊಗೊಂಡು ತೋರಿಸ್ತೇನೆ ನಿಮಗೆ. ನೋಡಿ ಸ್ನೇಹಿತರೆ, ಅದು ಈ ಥರ ಬರುತ್ತೆ. ಅದರಲ್ಲೇ ಗ್ರೈಂಡ್ ಮಾಡ್ತಾ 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 ತಕ್ಕೊಂಡ್ರೆ ಈ ಥರ ಪೌಡ್ರು ಬರುತ್ತೆ. ಇದು ಪ್ರಯೋಜನ ಇಲ್ಲ, ವೇಸ್ಟ್ ಇದು. ಹಂಗಂತ ಕಾಲಿಗೆ ಸಿಗೋ ಥರ ಹಾಕಬೇಡಿ. ಯಾಕೆಂದರೆ ನಾವು ದೈವ ದೈವದಲ್ಲಿ ಒಂದು ಭಕ್ತಿಯಿಂದ ಇಟ್ಕೊತಾ ಇದ್ದೀವಿ ಅಂದರೆ ಅದು ಅಷ್ಟೇ ಭಕ್ತಿಯಿಂದ ಇದು ಮಾಡಬೇಕಾಗ್ತದೆ. ಇದು ಯಾವುದಾದ್ರೂ ಒಂದು ಗಿಡ ಗಿಡದ ಬುಡಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಇದು ಮಾತ್ರ ನಮಗೆ ಬೇಕಾಗಿರೋವಂಥದ್ದು. ಇದು ಬೇಡದೇ ಇರೋವಂಥ ಸಿಂಧೂರ. ನಾನು ಆವಾಗಲೇ ಗಿಡದ ಬುಡದಲ್ಲೇ ಹಾಕಿದ್ದೆ, ನಿಮಗೆ ತೋರಿಸ್ಲಿಕ್ಕೆ ಅಂತ ತೊಗೊಂಡು ಬಂದೆ. ಈಗ ಇದೊಂದು ಪಾಠ ಆದರೆ ಇನ್ನೊಂದರಲ್ಲಿ ತುಪ್ಪ ಸ್ನೇಹಿತರೆ, ತೆಳುವಾಗೆ ಇತ್ತು ಅಂದರೆ ಹಾಗೆ ಡೈರೆಕ್ಟಾಗಿ ಇದು ಮಾಡ್ಕೋಬೋದು. ಈಗ ವಿಂಟರ್ ಸೀಸನ್ ಇರೋದ್ರಿಂದ ತುಪ್ಪಗಳೆಲ್ಲ ಗಟ್ಟಿಯಾಗಿದೆ. ಈಗ ಈ ತುಪ್ಪನ ನೀವು ಬೆಣ್ಣೆ ಇದ್ದರೆ ಬೆಣ್ಣೆಲೂ ಸಹ ಯೂಸ್ ಮಾಡ್ಬೋದು ಆ ಪೌ ಸಿಂಧೂರನ. ನಾನಿವಾಗ ತುಪ್ಪದಲ್ಲಿ ಯೂಸ್ ಮಾಡಿ ಕಲಸಿ ಇಟ್ಕೊತೇನೆ. ಹಾಗೆ ಇದನ್ನು ತುಪ್ಪನ ನೀಟಾಗಿ ಕರಗಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ತುಪ್ಪ ಕಾದಿದೆ ಕಣ್ರಿ. ನಾನು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ ತಣ್ಣಗಾಗಲಿಕ್ಕೆ ಅಂತ. ನಾನಿಲ್ಲಿ ಜಾಸ್ತಿ ಮಾಡೋದಿಲ್ಲ, ಒಂದು ಎರಡು ಸ್ಪೂನಷ್ಟು ಮಾಡ್ತೇನೆ ಅಷ್ಟೇ. ಯಾಕೆಂದರೆ ಮತ್ತೆ ಇದನ್ನೆಲ್ಲ ಹಾಗೆ ಸ್ಟಾಕ್ ಮಾಡಿ ಇಟ್ಕೊಂಡು ನಾನು ಪುನಃ ಯಾವಾಗಾದರೂ ಇದು ಖಾಲಿ ಆದಾಗ ಮತ್ತೆ ನಾನು ಇದನ್ನು ಮಾಡ್ಕೊತೇನೆ. ನಾನು ಅಲ್ಲಿ ಇಲ್ಲಿ ಇಡೋದಿಲ್ಲ, ರೂಮಲ್ಲೂ ಸಹ ಇಟ್ಕೊಳ್ಳೋದಿಲ್ಲ. ಹಾಗೆ ಮೇಕಪ್ ಡ್ರೆಸ್ಸಿಂಗ್ ಟೇಬಲಲ್ಲೆಲ್ಲ ಪ್ಲೇಸ್ ಇರುತ್ತಲ್ಲ, ಅಲ್ಲಿಯೂ ಸಹ ಇಡೋದಿಲ್ಲ ನಾನು. ಇದನ್ನು ಕ್ಲೀನಾಗಿ ನೀಟಾಗಿ ಸ್ಟೋರ್ ಮಾಡಿ ದೇವ್ರ ಮನೆಯಲ್ಲೇ ಇಡೋದು. ಹಾಗೆ ಇದನ್ನು ಸಹ ಅಷ್ಟೇ ದೇವ್ರ ಮನೇಲಿ ಇಡೋದು. ನಾವು ಇದನ್ನು ಭಕ್ತಿಯಿಂದ ಮಾಡಿದ್ದೀವಿ ಅಂದರೆ ಎಲ್ಲ ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ ಪ್ರೊಸೀಜರ್ಗೂ ಭಕ್ತಿಯಿಂದನೇ ಇರಬೇಕು. ಹಾಗಾಗಿ ಮತ್ತು ಏನು ಅಂತಂದರೆ ಇದರಲ್ಲಿ ಇದು ಶ್ರೀರಾ ಆಂಜನೇಯ ಸ್ವಾಮಿಗೆ ತುಂಬ ಪ್ರಿಯವಾದ ಸಿಂಧೂರ ಕಣ್ರಿ. ಹಾಗಾಗಿ ಅದು ನನ್ನ ಕೈಯಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗ್ತಿಲ್ಲ, ನನಗೆಷ್ಟು ಖುಷಿ ಆಗ್ತಾಯಿದೆ ಅಂತ. ಈಗ ಏನು ಮಾಡೋಣ ಅಂದರೆ ನೋಡಿ, ನೀಟಾಗೆಲ್ಲ ತುಪ್ಪನೆಲ್ಲ ನೀಟಾಗಿ ಕರಗಿಸ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಒಂದು ಎರಡು ಸ್ಪೂನ್ ಹಾಕಿರೋದ್ರಿಂದ ಇದಕ್ಕೆ ಒಂದು ಎರಡು ಸ್ಪೂನು ತುಪ್ಪನೂ ಸಹ, ಎರಡರಿಂದ ಮೂರು ಸ್ಪೂನು ತುಪ್ಪನ ಹಾಕಿ ನೀಟಾಗಿ ಹೀಗೆ ಕಲಿಸ್ಕೊತೇನೆ. ಇದು ಕ್ರಮೇಣ ತುಪ್ಪ ಹಾಕಿನೇ ಕಲ್ಕಿಸ್ಕೊತಾ ಇರ್ತೇನೆ. ನೋಡಿ, ನಿಮಗೆ ಇಲ್ಲೇ ಗೊತ್ತಾಗ್ತಾ ಇದೆ ಎಷ್ಟು ಕಲರ್ ಬರ್ತಾಯಿದೆ. ಯಪ್ಪ, ಏನು ಹೇಳೋದು ಅಂತ ನನಗೆ ವರ್ಡೇ ಸಿಗ್ತಾಯಿಲ್ಲ ಸ್ನೇಹಿತರೆ. ನನಗೆ ಆಶ್ಚರ್ಯ ಅಂದರೆ ಆಶ್ಚರ್ಯ. ನೋಡಿ, ಈಗ ಎಷ್ಟು ನೀಟಾಗಿ ಇದಾಗಿದೆ. ಸ್ವಲ್ಪ ತುಪ್ಪ ಜಾಸ್ತಿ ಆಗೋಗಿದೆ. ಆಗ ನಿಮಗೆ ಯಾವ ಥರ ಬೇಕು, ತೆಳು ಸ್ವಲ್ಪ ತೆಳು ಬೇಕಿದ್ದರೆ ತೆಳು ಕಲಿಸ್ಕೊಳ್ಳಿ, ಗಟ್ಟಿಗೆ ಬೇಕಿದ್ದರೆ ಗಟ್ಟಿಗೆ ಕಲಿಸ್ಕೊಳ್ಳಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಲೇ ಕಲಿಸ್ಕೊಂಡ್ರೆ ಆಗುತ್ತೆ ಸ್ನೇಹಿತರೆ. ನೋಡಿ, ಶ್ರೀರಾಮನ ಎಷ್ಟು ಹೊಗಳಿದ್ರೆ ಸಾಲದು, ಹಾಗೆ ಶ್ರೀರಾಮ ಆಂಜನೇಯ ಸ್ವಾಮಿನ ಎಷ್ಟು ಹೊಗಳಿದ್ರೂ ಎಷ್ಟು ಸಾಲದು, ಅಷ್ಟು ಅಷ್ಟೇ ಈ ಸಿಂಧೂರನ ಹೊಗಳಿದ್ರೆ ಸಾಲದು ಅನ್ನಿಸ್ತದೆ. ನೋಡಿ ಸ್ನೇಹಿತರೆ, ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ ಸಿಂಧೂರ ಅನ್ನೋದು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಆಂಜನೇಯ ಸ್ವಾಮಿಗೆ ಪ್ರಿಯವಾದಂಥ ಸಿಂಧೂರನ ನಾವು ಹೇಗೆ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಳ್ಳೋದು ಅಂತ ಈ ಥರ ಇನ್ಫಾರ್ಮೇಷನ್ಗಳನ್ನ ನಾನು ಸಾಕಷ್ಟು ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಚಾನಲ್ನಲ್ಲೇ ಈ ಮರದ್ದು ಸಹ ವೀಡಿಯೋನ ನಾನು ಹಾಕಿದ್ದೀನಿ ಆಲ್ರೆಡಿ, ಅದನ್ನು ನೀವು ನೋಡಿ ಹಾಗೆ ಕಲೆ ಇದು ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಾ ಇರೋರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೇನೆ. ಹಾಗೆ ಫೆಸ್ಟಿವಲ್ ಟೈಮಲ್ಲಿ, ವಿಶೇಷವಾದ ದಿನಗಳಲ್ಲಿ ನಾನು ಇದನ್ನು ಸಿಂಧೂರವಾಗಿ ಇಟ್ಕೊತೀನಿ ಸ್ನೇಹಿತರೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.